ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋಲ್ಲಿ ನಾವು ಮುಳಬಾಗಲ್ ದೋಸೆ ರೈಡ್ ಹೋಗ್ತಾ ಇದ್ದೀರಿ. ಸೊ ಇವತ್ತು ಬಂದು ಸ್ಯಾಟರ್ಡೆ, ಸಂಡೇ ಹೋಗ್ಬೇಕಂತ ಪ್ಲ್ಯಾನ್ಸ್ ಇದ್ದಿದ್ದು ಡಿ ಡಿ ಹಿಲ್ಸ್ಗೆ. ಸೊ ಜಾಸ್ತಿ ಜನ ಸಂಡೇ ಬರೋಕ್ಕಾಗಿರಲಿಲ್ಲ. ಸೊ ಎಲ್ಲರೂ ಇತ್ಕೊಂಡು ಸ್ಯಾಟರ್ಡೆ ಆದರೆ ಹೋಗೋಣ ಅಂತಂದರು. ಸೊ ಅದಕ್ಕೆ ಗ್ರೂಪಲ್ಲಿ ಎಲ್ಲರೂ ಇದ್ದರೆ ಮಾತ್ರ ಡಿ ಡಿ ಹಿಲ್ಸ್ಗೆ ಹೋಗೋಕ್ಕಾಗೋದು, ಯಾಕಂದರೆ ತುಂಬ ಲೆಂತಿ ರೈಡ್ ಅದು. ಸೊ ಎಲ್ಲರೂ ಇದ್ದರೆ ಒಳ್ಳೆ ಮಜಾ ಇರುತ್ತೆ ಅಂತ ಡಿ ಡಿ ಹಿಲ್ಸ್ನ ನೆಕ್ಸ್ಟ್ ವೀಕ್ ಹಂಗೆ ಪೋಸ್ಟ್ಪೋನ್ ಮಾಡಿದ್ದೀರಿ. ಸೊ ಅದಕ್ಕೆ ಮುಳಬಾಗಲ್ಗೆ ಹೋಗ್ತಾ ಇದ್ದೀರಿ, ಮುಳಬಾಗಲ್ ದೋಸೆ ತಿನ್ನೋದಕ್ಕಂತ. ಯಾವುದೋ ಅಥೆಂಟಿಕ್ ಹೋಟೆಲ್ ಯಾವುದೂ ಇಲ್ಲ. ನಾವು ರೀಸೆಂಟಾಗಿ ದೊಡ್ಡ ತಿರುಪತಿ ಟ್ರಿಪ್ ಹೋದಾಗ ಒಂದು ಹೋಟ್ಲಲ್ಲಿ ಸ್ಟಾಪ್ ಹಾಕಿ ಅಲ್ಲಿ ತಿಂದಿದ್ರೆ, ಮತ್ತೆ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀರಿ. ಸೊ ಇಲ್ಲಿಂದ ಒಂದು ಏಯ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಸೊ ಬನ್ನಿ, ಇನ್ನು ತಡ ಮಾಡ್ದಿರ ಗಾಡಿ ಆಚೆ ಎತ್ತಿ ವಾರ್ಮಪ್ಗೆ ಬಿಟ್ಟು ಬೇಗ ಬಿಡೋಣ. ಸೊ ಇವತ್ತಿನ ರೈಡ್ಗೆ ಯಾರ್ಯಾರು ಹೋಗ್ತಾ ಇದ್ದೀರಿ ಅಂತಂದರೆ ನಾನು, ತೇಜಸ್ಸು, ಮೋನಿತ್ತು ಮತ್ತು ಲಿಖಿತು. ಸೊ ಎಲ್ಲ ಕೋಲಾರ ರೈಡಲ್ಲೇ ನೀವು ನೋಡಿರ್ತೀರ. ಮತ್ತು ಯಲಂಗನ್ ಬರ್ತಿದ್ದಾನೆ, ಅವನು ಅವ್ರ ಅಣ್ಣದ ಹಿಮಾಲಯ ಎತ್ಕೊಂಡು ಬರಬೇಕಾಯ್ತು. ಆದರೆ ಲಾಸ್ಟ್ ಮಿನಿಟ್ ಪ್ಲ್ಯಾನ್ ಆಗಿರೋದ್ರಿಂದ ಗಾಡಿ ಕರೆಕ್ಟ್ ಟೈಮ್ಗೆ ಅಡ್ಜಸ್ಟ್ ಆಗಿಲ್ಲ. ಸೊ ಯಲಂಗನ್ ನನ್ನ ಜೊತೆ ಪಿಲಿಯನ್ ಆಗಿ ಬರ್ತಾ ಇದ್ದಾನೆ. ಯಲಂಗನ್ ಬರೋಷ್ಟೊತ್ತರಲ್ಲಿ ಗಾಡಿನ ವಾರ್ಮಪ್ಗೆ ಬಿಟ್ಬಿಡೋಣ. ಸೊ ಗಾಡಿ ವಾರ್ಮಪ್ ಆಗೋಷ್ಟೊತ್ತರಲ್ಲಿ ನಿಮ್ಗೊಂದು ಹೇಳ್ಬೇಕಾಗಿತ್ತು. ಅದೇನು ಅಂತಂದರೆ ಇಂಟರ್ಸೆಪ್ಟರಲ್ಲಿ ಫುಲ್ ಸರ್ವೀಸು ಮತ್ತು ಹೊಸ ಟೈರ್ಸ್ ಹಾಕ್ಸಿದ್ದೀನಿ. ಆದರೆ ಏನಕ್ಕೆ ಇದನ್ನ ಎತ್ಕೊಂಡು ಹೋಗ್ತಾ ಇಲ್ಲ ಅಂತಂದರೆ ರೀಸೆಂಟಾಗಿ ಟೈರ್ಸ್ ಚೇಂಜ್ ಮಾಡಿದೆ ನಿನ್ನೆ ಹಂಗೆ. So A B S light ಮತ್ತು ಬ್ರೇಕ್ಸ್ ಒಂಚೂರು ಕಡಿಮೆ ಇದೆ. ಸೊ ಲಾಂಗ್ ರೈಡ್ ಎತ್ಕೊಂಡು ಹೋಗ್ತೀರಿ ಅಂತಂದರೆ ಒಂಚೂರು ರಿಸ್ಕಿ. ಅದಕ್ಕೆ ನಾನು ಈ ಗಾಡಿನ ಎತ್ಕೊಂಡು ಹೋಗ್ತಾಯಿಲ್ಲ. ಸೊ ಅದಕ್ಕೆ ಇವತ್ತಿನ ರೈಡ್ಗೆ ಹಾರ್ಲಿ ಡೇವಿಡ್ಸನ್ ಎತ್ಕೊಂಡು ಹೋಗ್ತಾ ಇರೋದು. ಸೊ ಎಲ್ಲಂಗನ ಇವಾಗ ಬಂದಿದ್ದಾನೆ. ಎಲ್ಲರೂ ನಮ್ಮ ಯೂಶ್ವಲ್ ಮೀಟಪ್ ಸ್ಪಾಟ್ ಹತ್ರ ಕಾಯ್ತಾ ಇದ್ದಾರೆ. ಸ್ವಲ್ಪ ಲೇಟ್ ಆಗೋಯ್ತು ನಮ್ಮದೇನೆ. ಸೊ ಟೈಮ್ ಇವಾಗ ಫೈವ್ ಫಿಫ್ಟಿ ಹಂಗೆ ಆಗಿದೆ. ಫೈವ್ ತರ್ಟಿ ಹಂಗೆಲ್ಲ ನಾವು ಹೊಸಕೋಟೆ ಹತ್ರ ಇರಬೇಕಾಗಿತ್ತು. ಸೊ ಬನ್ನಿ, ಆಲ್ರೆಡಿ ಲೇಟ್ ಆಗಿದೆ. ಫಸ್ಟು ಮೀಟಪ್ ಪಾಯಿಂಟ್ ಹತ್ರ ಹೊಂಟೋಗೋಣ. ಈ ಗಾಡಿಯಲ್ಲಿ ಇನ್ನೊಂದೇನು ಪ್ರಾಬ್ಲಮ್ಮು ಅಂತಂದರೆ ಹೆಡ್ಲೈಟ್ ನೀಟಾಗಿ ಅಡ್ಜಸ್ಟ್ ಮಾಡಿಲ್ಲ, ಫುಲ್ ಮೇಲೆ ಇದೆ. ನಮಗೆ ಮೇಲೆ ಬೋರ್ಡೆಲ್ಲ ಕಾಣಿಸ್ತಿದೆ, I beam ಹಾಕಿದ್ರೆ ಏನೇನು ಕಾಣಿಸಲ್ಲ. ಹೆಡ್ಲೈಟ್ಸ್ ಒಂಚೂರು ಅಡ್ಜಸ್ಟ್ ಮಾಡಬೇಕು, ಫುಲ್ ಮೇಲೆ ಹಾಕ್ಬಿಟ್ಟಿದ್ದಾರೆ. ಗಾಡಿ ಬರೋಗೆ ಹೆಂಗಿತ್ತೋ ಏನೋ ಗೊತ್ತಿಲ್ಲ, ಅದೊಂಚೂರು ಅಡ್ಜಸ್ಟ್ ಮಾಡಬೇಕು. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಒಂಚೂರು ನೆನ್ಪಿಟ್ಕೊಂಡು ಮಾಡ್ಕೊಂಬಿಡ್ಬೇಕು ಅದನ್ನು. ನಮಗಿಲ್ಲಿ ಆರ್ಮಿ ಅಪಾರ್ಟ್ಮೆಂಟ್ ಹತ್ರ ತೇಜ್ ಸಿಗ್ತಾನೆ, ಅವನು ಒಂದು ಸ್ವಲ್ಪ ಹೊತ್ತಿಂದ ಕಾಯ್ತಾನೆ ಇದ್ದಾನೆ ಆಚೆ. ಒಂಚೂರು ಬೇಗ ಬೇಗ ಹಂಗೆ ಬಿಡ್ತಾ ಇದ್ದೀರಿ, ಯಾಕಂದರೆ ಆಲ್ರೆಡಿ ಟೈಮ್ ಹೋಗಿರೋದ್ರಿಂದ ಜಾಸ್ತಿ ಹೊತ್ತು ಮಾತಾಡ್ಕೊಂಡಿರೋಕ್ಕಾಗಲ್ಲ.
ಇವಾಗ ನಾವು ಹೊಸಕೋಟೆ ಟೋಲ್ ಹತ್ರ ಇದ್ದೀರಿ. ಆಲ್ಮೋಸ್ಟ್ ಆಲ್ ಏನೊಂದು ಟೆನ್ ಮಿನಿಟ್ಸ್ ಹಂಗೆ ಟೋಲ್ ಹತ್ರ ಇದ್ದೀರಿ. ಸೊ ನಮಗೆ ಇಲ್ಲಿ ಮುನ್ನೆ ಸಿಗಬೇಕು.
ಈ ಗಾಡಿಗ ಆ ಗಾಡಿಗ ಆಗ್ಬೇಕು.
ಲಿಖಿತ್ಗೆ ಆಲ್ರೆಡಿ ಹೇಳಿದ್ದೀರಿ ಬಿಟ್ಟಿದ್ದೀರಿ ಅಂತ. ಅವನು ಇನ್ನೇನು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಹಂಗೆ ಅವನು ಬಿಡ್ತಾನೆ. ಸೊ ಅವನು ಕೋಲಾರ ಬ್ರಿಡ್ಜ್ ಹತ್ರ ಸಿಗ್ತಾನೆ. ಅವನು ಗಾಡಿಗೆ ಫುಲ್ ಸಿಸ್ಟಮ್ ಎಕ್ಸಾಸ್ಟ್ ಹಾಕ್ಸಿದ್ದಾನೆ ಝೀ ನೈನ್ ಹಂಡ್ರೆಡ್ಗೆ. ಸೊ ಅದಕ್ಕೆ ಅವನು ಸ್ಯಾಟರ್ಡೇನೆ ಹೋಗೋಣ ಅಂತ ಹೇಳ್ತಾ ಇದ್ದಿದ್ದು. ಪಾಪ್ಸ್ ಅಂತೂ ಇದರಲ್ಲಿ ಸರಿಯಾಗಿ ಬರ್ತಾಯಿದೆ, ಒಳ್ಳೆ ಬಾಂಬ್ ಬ್ಲಾಸ್ಟ್ ಆದಂಗೆ. ಇಲ್ಲೊಂದಷ್ಟು ಬೈಕರ್ ಸಿಕ್ಕಿದ್ದಾರೆ. ಇಂಟರ್ಸೆಪ್ಟರ್ ಹಿಮಾಲಯ ಮತ್ತೆ ಟ್ರಿಯಂಫ್ ಸ್ಪೀಡ್ ಫೋರ್ ಹಂಡ್ರೆಡ್ ಇದೆ. ಅವ್ರ ಹೆಡ್ಲೈಟ್ ಅಂತೂ ಒಳ್ಳೆ ಥ್ರೋ ಇದೆ, ಒಳ್ಳೆ ಲೈಟ್ಸ್ ಹಾಕ್ಸಿದ್ದಾರೆ. ಆ ಥರ ಹಾಕಿಸ್ಬೇಕು ನಾವು ಹಾರ್ಲಿ ಡೇವಿಡ್ಸನ್ಗೆ. ಕ್ಲೈಮೇಟು ಅಷ್ಟೇ ಚೆನ್ನಾಗಿದೆ. ಫಾಗ್ ಅಂತೂ ಸರಿಯಾಗಿದೆ ಇವತ್ತು. ಸ್ಯಾಟರ್ಡೆ ಆದರೂ ಪರವಾಗಿಲ್ಲ, ಸ್ವಲ್ಪ ರೈಡರ್ಸ್ ಎಲ್ಲ ಬಂದಿದ್ದಾರೆ. ಇನ್ನು ರೋಡ್ಸು ಅಷ್ಟೇ ನಿಮಗೆ ಗೊತ್ತಿದೆ ಕೋಲಾರ ರೋಡ್ಸ್ ಹೆಂಗೆ ಅಂತ.
ಮತ್ತು ಇದರಲ್ಲೂ ಅಷ್ಟೇ ಎ ಬಿ ಎಸ್ ಲೈಟ್ ಎಲ್ಲ ಆನ್ ಆಗಿದೆ. ರೀಸೆಂಟಾಗಿ ಬಿಗ್ ಬ್ಯಾಗ್ ಹೋಗಿದ್ದೆ, ಆವಾಗ ಇದೇ ಗಾಡಿ ಎತ್ಕೊಂಡು ಹೋಗಿದ್ದು. ಯಾರೊಬ್ರು ವ್ಯೂವರು ಮೀಟರ್ ಬೋರ್ಡಲ್ಲಿರೋ ಎ ಬಿ ಎಸ್ ಲೈಟ್ನ ಅಬ್ಸರ್ವ್ ಮಾಡಿ ಕಮೆಂಟ್ ಹಾಕಿದ್ರು ಎ ಬಿ ಎಸ್ ಲೈಟ್ ಆನಲ್ಲಿದೆ ಅಂತ. ಆ ರೈಡ್ಗಿನ್ನ ಹಿಂದಿನ ದಿನನೇ ನಾನು ಗಾಡಿನೆಲ್ಲ ನೀಟಾಗಿ ವಾಶ್ ಮಾಡಿಸಿ ಎಲ್ಲ ಮಾಡೋವಾಗ ನಾನು ಅಬ್ಸರ್ವ್ ಮಾಡಿದೆ ಎ ಬಿ ಎಸ್ ಲೈಟ್ ಆನಲ್ಲಿರೋದು. ಹಂಗೆ ಸರ್ವಿಸ್ ಅವ್ರಿಗೆ ಫೋನ್ ಮಾಡ್ಬಿಟ್ಟು ಕೇಳಿದ್ದಕ್ಕೆ ಸೆನ್ಸರ್ ಇಶ್ಯೂ ಇಲ್ಲಾಂದರೆ ಲೈಟ್ದು ಏನಾದರೂ ಪ್ರಾಬ್ಲಮ್ ಇರ್ಬೋದು ಅಂತ ಹೇಳಿದ್ರು. ಬ್ರೇಕ್ಸ್ ಏನು ಪ್ರಾಬ್ಲಮ್ ಇಲ್ಲ, ಯಾಕಂದರೆ ರೀಸೆಂಟಾಗಿ ಒಂದು ತ್ರೀ ಮಂತ್ಸ್ ಆಗೋ ಸರ್ವಿಸ್ ಮಾಡಿದ್ದು ಅಂತ ಫಾಲ್ಟ್ ಏನೂ ಬರೋದಿಲ್ಲ, ಆರಾಮಾಗಿ ತಲೆ ಕೆಡಿಸ್ಕೊಂಡಿದ್ದೀರಾ ಓಡಿಸಿ ಅಂತಂದರು. ನಾನು ಚೆಕ್ ಮಾಡಿ ನೋಡಿದೆ ಬ್ರೇಕ್ಸ್ ಎಲ್ಲ ಹೆಂಗೆ ಹಿಡಿತಿದೆ ಅಂತ. ನನಗೇನಂತ ಚೇಂಜಸ್ ಏನೋ ಗೊತ್ತಾಗಿಲ್ಲ. ಸೊ ಅದಕ್ಕೆ ಅದಕ್ಕೆ ನಾನು ಏನು ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಸೊ ಇದೊಂದು ಹೇಳ್ಬೇಕಾಗಿತ್ತು. ಕಮೆಂಟಲ್ಲಿ ಅವ್ರಿಗೂ ರಿಪ್ಲೈ ಕೊಟ್ಟಿದ್ದೆ. ಇನ್ನೂ ಯಾರಾದರೂ ಕನ್ಫ್ಯೂಸ್ ಆಗಿದ್ರೆ ಏನಕ್ಕೆ ಲೈಟ್ ಇದೆ ಅಂತಂದರೆ ಅವ್ರಿಗೊಂಚೂರು ತಿಳಿಸ್ಕೊಟ್ಟೆ ಅಷ್ಟೇ. ವ್ಯೂ ನೋಡಿ ಹೆಂಗಿದೆ ಅಂತ, ಫುಲ್ಲು ಫಾಗ್ ಇದೆ, ನೋಡೋದಕ್ಕಂತೂ ಅಲ್ಟಿಮೇಟ್ ಆಗಿದೆ ಅಂತೂ. ನೋಡಿ, ಇಂಥ ವ್ಯೂಗೇನೆ ನಾವು ಬೆಳ್ ಬೆಳಗ್ಗೆ ರೈಡಿಗೆ ಬರೋದು. ತೇಜಸ್ ಗಾಡಿಯಲ್ಲಿ ಫ್ಯೂಲ್ ಆಗೋಗಿದೆ, ಸೊ ಅದಕ್ಕೆ ಅವ್ನು ಫ್ಯೂಲ್ ಅಪ್ ಮಾಡ್ಸೋಕೆ ಹೋಗಿದ್ದಾನೆ. ಮಾಡಿದಾದ್ಮೇಲೆ ಸಿಗೋಣ. ಸೊ ತೇಜಸ್ದು ಫ್ಯೂಲ್ ಅಪ್ ಎಲ್ಲ ಆಯಿತು. ಸೊ ನಾನು ಪ್ರತಿ ರೈಡ್ ಮುಗಿಸಿದ ತಕ್ಷಣವೇ ಅವತ್ತಿನ ದಿನವೇ ನಾನು ಫ್ಯೂಲ್ ಹಾಕಿಸ್ಬಿಡ್ತೀನಿ. ಡೇ ಲೈಟು ಒಂಚೂರು ಬಂದಿದೆ, ಇವಾಗ ರೈಡ್ ಮಾಡೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ.
ಪಾಪ್ಸ್ ನೋಡಿ ಹೆಂಗಿದೆ ಅಂತ. ಸೊ ಲಿಕ್ಕಿತ್ತು ಎಲ್ಲೋ ಸಿಗ್ತೀನಿ ಅಂದ. ಸೊ ಅದೆಲ್ಲಿ ಅಂತ ಗೊತ್ತಿಲ್ಲ, ಒಂದ್ಸಲಿ ಫೋನ್ ಹಾಕ್ಕೊಂಡು ನೋಡೋಣ ಎಲ್ಲಿ ಅಂತ. ಸೊ ಲಿಖಿತ್ ಬಂದಿದ್ದಾನೆ. ಇವತ್ತಿನ ಲೈನಪ್ ಹಿಂಗಿದೆ: ಝಿ ನೈನ್ ಹಂಡ್ರೆಡು, ನಾನು ಹಾರ್ಲಿ ಡೇವಿಡ್ಸನ್ ರೋಡ್ಸ್ಟರು ಮತ್ತು ತೇಜಸ್ ಇಂಟರ್ಸೆಪ್ಟ್ರು ಮತ್ತು ಮೊನ್ನಿದ್ದು three ten G S. So ಇವಾಗ ಮುಳಬಾಗಲ್ ಹೋಗಬೇಕು, ಇಲ್ಲಿಂದ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಹಂಗಿದೆ. ಸೊ ಬನ್ನಿ ಹೋಗೋಣ. ಸೊ ಲಿಖಿತ್ ಎಕ್ಸಾಸ್ಟ್ ಹಾಕ್ಸಿದ್ದಾನೆ ಆಕ್ರೋಫೋಬಿಚ್ಚು. ಸೊ ಸೆವೆನ್ ಓ ಕ್ಲಾಕ್ ಆಗಿದೆ, ಇಷ್ಟೊತ್ತಿಗೆ ನೋಡಿ ಟ್ರಾಫಿಕ್ ಹೆಂಗಿದೆ ಅಂತ. ಫುಲ್ ಸಿಸ್ಟಮ್ ಆಗಿರೋದಕ್ಕೆ ಫುಲ್ ಲೋಡ್ ಇರುತ್ತೆ ಅಂದ್ಕೊಂಡಿದ್ದೆ, ಆದರೆ ಆಕ್ರೋಫೋಬಿಚ್ ಎಕ್ಸಾಸ್ಟ್ಗಳೆಲ್ಲ ಫುಲ್ ಸಿಸ್ಟಮ್ ಇದ್ರೂ ನಿಮಗೆ ಸಟಲ್ ಮತ್ತು ಸ್ವೀಟಾಗಿರುತ್ತೆ, ಜಾಸ್ತಿ ಇರಿಟೇಟಿಂಗ್ ಲೌಡ್ ಏನು ಇರೋದಿಲ್ಲ. ಅದೇ ಇದರಲ್ಲಿ ಶಾರ್ಟ್ can ಅಂತೆಲ್ಲ ಬರುತ್ತೆ, ಶಾರ್ಟ್ can ಏನಾದರೂ ಹಾಕಿಸ್ಕೊಂಡ್ರೆ ಅಂತೂ ಇನ್ನೂ ಲೌಡ್ ಆಗಿರುತ್ತೆ.
ನೋಡಿ ಬರ್ತಾನೆ ಇವಾಗ. ಸ್ಟ್ರೆಚ್ ಸಿಕ್ಕಿದ್ರೆ ಅಂತೂ ಆರಾಮಾಗಿ ಹೊಡಿಬೋದು ಆ ಗಾಡಿಯಲ್ಲಿ. ಮೊದಲು ಅವನು ಒಬ್ಬೇ ರೈಡಿಗೆ ಬಂದಿದ್ದ, ಒಂದ್ಸಲಿ ಹೋಗಿ ನೋಡ್ಕೊಂಬನ್ರಿ ಪಾರ್ಟ್ ಒನ್ ಅಲ್ಲಿ. ಅವನು ನಮ್ಮನ್ನ ಓವರ್ಟೇಕ್ ಹೊಡೆದಾಗ ನಮ್ಗೆ ಏನೇನೋ ಕೇಳಿಸ್ತಾ ಇರಲ್ಲ ಸ್ಟಾಕ್ ಎಕ್ಸಾಸ್ಟ್ ಇದ್ದಾಗ. ಇವಾಗ ಪರವಾಗಿಲ್ಲ, ಒಂದು ನೋಟಿಸಬಲ್ ಆಗಾದ್ರೂ ಇದ್ದಾನೆ. ಅವ್ನು ಬರೋದಕ್ಕಿಂತ ಮುಂಚೆ ನಮ್ಗೆ ಗೊತ್ತಾಗುತ್ತೆ ಅವ್ನು ಬರ್ತಾ ಇದ್ದಾನೆ ಅಂತ. ಇವಾಗ ಪರವಾಗಿಲ್ಲ, ಕ್ರೇಜಿ ಅಂತೂ. ನನ್ನ ಗಾಡಿ ಆಲ್ರೆಡಿ ಫ್ಯೂಲ್ ರಿಸರ್ವ್ ಬಂದ್ಬಿಟ್ಟಿದೆ, ಏನಕ್ಕೆ ಸುಮ್ಮನೆ ರಿಸ್ಕ್ ಅಂತ ಅಂದ್ಬಿಟ್ಟು ಒಂದು ಇನ್ನೂರು ರೂಪಾಯಿಗೆ ಹಾಕ್ಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ಪೆಟ್ರೋಲ್ ಇಲ್ವಾ? ಸೊ ಈ ಪೆಟ್ರೋಲ್ ಪಂಪಲ್ಲಿ ಫುಲ್ಲು ಡೀಸೆಲ್ಲೇ ಇರೋದು, ಮುಂದೆ ಎಲ್ಲಾದ್ರೂ ಹಾಕ್ಸ್ಕೊಳ್ಳೋಣ. ಗಾಡಿಗಳು ಎಕ್ಸ್ಚೇಂಜ್ ಮಾಡ್ತಾಯಿದ್ದಾರೆ. ತೇಜಸ್ಸು ಝಿ ನೈನ್ ಹಂಡ್ರೆಡ್ ಎತ್ಕೊಂಡು ಹಂಗಿದ್ದಾನೆ. ಸೊ ನಾವು ಹುಡುಕ್ತಾ ಇದ್ದಿದ್ದು ಹೋಟ್ಲು ಫೈನಲಿ ಸಿಕ್ತು.
ಇದೇನೆ ಕೃಷ್ಣ ಗ್ರ್ಯಾಂಡ್ ಅಂತ. ನಮಗೆ ಹೋಟ್ಲ್ ಹೆಸರು ಗೊತ್ತಿರಲಿಲ್ಲ. ಲಿಖಿತ್ ಇತ್ಕೊಂಡು ಇದೇ ಇರ್ಬೋದು ಬನ್ನಿ ಅಂತ ಕರ್ಕೊಂಡು ಬಂದ. ತಕ್ಷಣಕ್ಕೆ ನಾಲ್ಕು ಮುಳಬಾಗಲ್ಲು ಎರಡು ಟೂ ಇನ್ ಒನ್ ದೋಸೆ ಹೇಳಿದಿರಿ. ಸೊ ಸ್ವೀಟ್ಗೆ ಅಕ್ಕಿ ಕೇಸರಿ ಭಾತ್ ಹೇಳಿದಿರಿ. ಎಲ್ಲ ಬಂದಿದ್ದಾದ್ಮೇಲೆ ತೋರಿಸ್ತೀನಿ ರೀ.
Two in one.